ಹಲೋ ವೀಕ್ಷಕರೇ, ಬಜರಂಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ಮೂರು ಸ್ಥಳಗಳಲ್ಲಿ ನಿಮ್ಮ ಹೆಂಡತಿಯನ್ನು ಎಂದಿಗೂ ಒಂಟಿಯಾಗಿ ಬಿಡಬೇಡಿ. ಒಬ್ಬ ಪತಿಯಾಗಿ ತನ್ನ ಪತ್ನಿಯನ್ನು ಪ್ರೀತಿಸುವುದು ಮತ್ತು ರಕ್ಷಿಸುವುದು ಸಹಜ. ಆದರೆ ಕೆಲವು ಸಂದರ್ಭಗಳಲ್ಲಿ ಈ ರಕ್ಷಣೆ ಹೆಚ್ಚು ಅಗತ್ಯವಾಗಿರುತ್ತದೆ. ನಿಮ್ಮ ಹೆಂಡತಿಯನ್ನು ಎಂದಿಗೂ ಒಂಟಿಯಾಗಿ ಬಿಡಬಾರದು. ಮೂರು ಸ್ಥಳಗಳ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಚರ್ಚಿಸಲಿದ್ದೇವೆ. ಮೊದಲನೆಯದು ಆರೋಗ್ಯ ಸಮಸ್ಯೆ. ಯಾವುದೇ ಮಹಿಳೆ ಆರೋಗ್ಯ ಸಮಸ್ಯೆಗಳನ್ನು ಎದುರಿಸಿದಾಗ ಅವಳು ತುಂಬ ಭಯಭೀತಳಾಗುತ್ತಾಳೆ. ಈ ಸಮಯದಲ್ಲಿ ಅವಳ ಪತಿಯ ಬೆಂಬಲ ಅವಳಿಗೆ ಅತ್ಯಂತ ಮುಖ್ಯ. ಆಸ್ಪತ್ರೆಗೆ ಹೋಗುವುದು, ವೈದ್ಯರನ್ನು ಭೇಟಿ ಮಾಡುವುದು, ಔಷಧಿಗಳನ್ನು ತೆಗೆದುಕೊಳ್ಳುವುದು ಇತ್ಯಾದಿ ಎಲ್ಲ ಕೆಲಸಗಳಲ್ಲಿ ಪತಿಯ ಸಹಾಯ ಅವಳಿಗೆ ಬೇಕಾಗುತ್ತದೆ. ಎರಡನೆಯದು, ಹೊಸ ಸ್ಥಳಗಳಿಗೆ ಪ್ರಯಾಣಿಸುವಾಗ. ಹೊಸ ಜಾಗಗಳಿಗೆ ಪ್ರಯಾಣಿಸುವುದು ಸಂತೋಷದ ಸಂಗತಿ. ಆದರೆ ಅಪರಿಚಿತ ಸ್ಥಳಗಳಲ್ಲಿ ಒಂಟಿಯಾಗಿರುವುದು ಮಹಿಳೆಯರಲ್ಲಿ ಭಯವನ್ನು ಹುಟ್ಟಿಸಬಹುದು. ನಿಮ್ಮ ಹೆಂಡತಿಯನ್ನು ಎಲ್ಲೆಡೆ ಅಪಾಯದಿಂದ ರಕ್ಷಿಸಬೇಕಾದ ಜವಾಬ್ದಾರಿ ನಿಮ್ಮದಾಗಿದೆ. ನಿಮ್ಮ ಹೆಂಡತಿಯ ಮನಸ್ಸಿನಲ್ಲಿ ಧೈರ್ಯವನ್ನು ತುಂಬಿಸಿ. ಮೂರನೆಯದು, ಸಾಮಾಜಿಕ ಕೂಟಗಳು ಕೆಲವರಿಗೆ ಬಹಳ ಭಯವನ್ನು ಉಂಟು ಮಾಡುತ್ತದೆ. ಹೊಸ ಜನರನ್ನು ಭೇಟಿಯಾಗುವುದು, ಸಂಭಾಷಣೆಗಳನ್ನು ನಡೆಸುವುದು ಇವೆಲ್ಲವೂ ಕೆಲವರಿಗೆ ಕಷ್ಟವನ್ನು ಉಂಟು ಮಾಡುತ್ತದೆ. ಹಾಗಾಗಿ ನಿಮ್ಮ ಹೆಂಡತಿಯನ್ನು ಸಾಮಾಜಿಕ ಕೂಟಗಳಲ್ಲಿ ಒಬ್ಬಳನ್ನೇ ಬಿಡಬೇಡಿ. ಹಾಗೆ ಸಂತೋಷದ ದಾಂಪತ್ಯಕ್ಕಾಗಿ ನಿಮ್ಮ ಹೆಂಡತಿಯನ್ನು ಸಂತೋಷವಾಗಿ ಇಡುವುದು ಹೇಗೆ? ಈ ಗುಟ್ಟು ಗಂಡನಿಗೆ ಗೊತ್ತಿರಲೇಬೇಕು. ಒಬ್ಬನು ಜಗತ್ತನ್ನು ಗೆಲ್ಲುವ ಮೊದಲು ಅವನು ಮನೆಯನ್ನು ಅಥವಾ ಅವನ ಕುಟುಂಬವನ್ನು ಗೆಲ್ಲಲೇಬೇಕು. ಹೀಗಾಗಿ ಕೆಲವು ಸರಳ ಸಲಹೆಗಳನ್ನು ಬಳಸಿಕೊಂಡು ನಿಮ್ಮ ಹೆಂಡತಿಯನ್ನು ಹೇಗೆ ಸಂತೋಷಪಡಿಸಬೇಕೆಂದು ನೀವು ಕಲಿತುಕೊಳ್ಳಬೇಕು. ಮದುವೆ ಎನ್ನುವುದು ಒಂದು ಅದ್ಭುತ. ಆದರೆ ಮದುವೆ ನಂತರ ಗಂಡ ಹೆಂಡತಿ ನಡುವೆ ಹೊಂದಾಣಿಕೆ ಇಲ್ಲದಿದ್ದರೆ ಜೀವನ ನರಕವೇ ಸರಿ. ಹೆಂಡತಿ ನಿರಂತರವಾಗಿ ಗೌರವವನ್ನು ಅನುಭವಿಸಿದಾಗ ಒಬ್ಬ ಪರಿಪೂರ್ಣ ಪತಿಯಾಗಲು ಕಲಿತನೆಂದು ಪರಿಗಣಿಸಲಾಗುತ್ತದೆ.
ಹೆಂಡತಿ ಸಂತೋಷವಾಗಿರಲು ಏನಾದರೂ ಕಾಸ್ಟ್ಲಿ ಐಟಮ್ಸ್ ಕೊಡಬೇಕು ಅಂತ ಎಲ್ಲ ಗಂಡಂದಿರು ಭಾವಿಸಬಹುದು. ಆದರೆ ವಾಸ್ತವದಲ್ಲಿ ಎಲ್ಲ ಮಾನವರು ಸಂಪರ್ಕ, ಪ್ರಾಮಾಣಿಕತೆ ಮತ್ತು ಬೆಂಬಲ ಒಂದೇ ರೀತಿಯ ಅಗತ್ಯಗಳನ್ನು ಹೊಂದಿರುತ್ತಾರೆ. ಆದ್ದರಿಂದ ಹೆಂಡತಿ ಕೂಡ ಹೊರತಾಗಿಲ್ಲ. ನಿಮ್ಮ ಸಂಗಾತಿಯೊಂದಿಗೆ ಸ್ನೇಹವನ್ನು ಬೆಳೆಸಿಕೊಳ್ಳಿ. ಜೀವನ ಉದ್ದಕ್ಕೂ ಸ್ನೇಹಿತರಾಗಿರಿ. ಬದಲಾಗಿ ಬರೀ ಗಂಡ ಅಥವಾ ಹೆಂಡತಿ ಥರ ಇರಬೇಡಿ. ಗಂಡ ಮತ್ತು ಹೆಂಡತಿಯನ್ನು ಸ್ನೇಹಿತರೆಂದು ಪರಿಗಣಿಸಲಾಗುತ್ತದೆ. ಅವರ ನಡುವೆ ಸಾಕಷ್ಟು ಶಾಂತಿ ಇರಬೇಕು ಮತ್ತು ನಿಜವಾದ ಸ್ನೇಹಿತರಂತೆ ಮನೆಯನ್ನು ನಡೆಸಬೇಕು. ಪತಿ ಪತ್ನಿಯರ ನಡುವಿನ ಸ್ನೇಹವು ಎಲ್ಲಕ್ಕಿಂತ ಹೆಚ್ಚಿನ ಸ್ನೇಹವಾಗಿದೆ. ಸಂತೋಷದ ವೈವಾಹಿಕ ಜೀವನವನ್ನು ಹೊಂದಲು ನಿಮ್ಮ ಹೆಂಡತಿಗೆ ನಿಮ್ಮ ಪ್ರೀತಿ ಮತ್ತು ಮೆಚ್ಚುಗೆಯನ್ನು ವ್ಯಕ್ತಪಡಿಸಬೇಕು. ಜೊತೆಗೆ ವೈವಾಹಿಕ ಜೀವನದಲ್ಲಿ ಸಾಮರಸ್ಯವನ್ನು ತಂದುಕೊಳ್ಳಿ. ನಮ್ಮ ಅಭಿಪ್ರಾಯದಲ್ಲಿ ಭಿನ್ನಾಭಿಪ್ರಾಯಗಳು ಇರುತ್ತವೆ ಮತ್ತು ಎಲ್ಲರೂ ಒಂದೇ ದೃಷ್ಟಿಕೋನವನ್ನು ಹೊಂದಿರುವುದಿಲ್ಲ. ಆದರೆ ಯಾರಿಗೂ ಕಿಚ್ಚಿದ್ದು ನೋವಾಗದಿರುವುದೇ ಪರಮಜ್ಞಾನ. ಕೊನೆಗೆ ಗಂಡ ಹೆಂಡತಿ ಜೀವನದಲ್ಲಿ ಒಬ್ಬರನ್ನೊಬ್ಬರನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲ ಅಂತ ಅನ್ನಿಸಬೇಕು. ಆಗ ದಾಂಪತ್ಯದಲ್ಲಿ ಸದಾ ಸಾಮರಸ್ಯ ಇರುತ್ತದೆ. ಒಮ್ಮೆ ನೀವು ಬದ್ಧತೆಯನ್ನು ನೀಡಿದ ನಂತರ ಸಂತೋಷದ ವೈವಾಹಿಕ ಜೀವನವನ್ನು ಹೊಂದಲು ನಿಮ್ಮ ಹೆಂಡತಿಗೆ 100% ನಿಷ್ಠರಾಗಿರಲು ನೀವು ಬಯಸಬೇಕು. ನಾವೆಲ್ಲರೂ ಒಂದೇ ಮತ್ತು ನಮ್ಮಲ್ಲಿ ಯಾವುದೇ ವ್ಯತ್ಯಾಸವಿಲ್ಲ ಎಂಬ ಕಿವಿ ನಿಮ್ಮ ಬಳಿಯೇ ಇರಬೇಕು. ನಾವು ಇದನ್ನು ನಮ್ಮ ಜೀವನ ಉದ್ದಕ್ಕೂ ಪ್ರತಿದಿನ ಪುನರ್ಜೀವಿಸಬೇಕು. ಯಾರು ಮೊದಲು ಸಲಹೆ ನೀಡಿದರೂ ಇನ್ನೊಬ್ಬರು ಅದಕ್ಕೆ ತಕ್ಕಂತೆ ಹೊಂದಿಕೊಳ್ಳಬೇಕು. ಯಾವಾಗಲೂ ನಿಮ್ಮ ಹೆಂಡತಿಯ ಕುಟುಂಬವನ್ನು ಗೌರವಿಸಿ. ನಿಮ್ಮ ಹೆಂಡತಿಯೊಂದಿಗೆ ನಿಮ್ಮ ಸಂಬಂಧವನ್ನು ಸುಧಾರಿಸಿ. ನಿಮ್ಮ ಹೆತ್ತವರನ್ನು ನೋಡಿಕೊಳ್ಳಲು ಅವಳು ಸ್ವತಃ ಹೇಳುತ್ತಾಳೆ. ನಿಮ್ಮ ಸಂಗಾತಿಯೊಂದಿಗೆ ವ್ಯವಹರಿಸುವಾಗ ಒಳ್ಳೆಯದು ಅಥವಾ ಕೆಟ್ಟದ್ದು ಸರಿ ಅಥವಾ ತಪ್ಪನ್ನು ನೋಡುವುದು ಸರಿಯಲ್ಲ. ಯಾವುದೇ ಸಂಘರ್ಷಗಳಿಲ್ಲದೆ ಜೀವನ ನಡೆಸುವುದು ಮುಖ್ಯ. ಒಂದು ವಾದವು ನಿಮ್ಮ ಸಂಬಂಧ ಹಾಳಾಗುತ್ತದೆ ಎಂದು ಬಯಸಿದರೆ ತಕ್ಷಣವೇ ಅದನ್ನು ತಣ್ಣಗಾಗಲು ಪ್ರಯತ್ನಿಸಿ. ನಿಮ್ಮ ಶಕ್ತಿಯನ್ನು ಪರಸ್ಪರ ಪ್ರಯೋಗಿಸಲು ನೀವು ಬಯಸಬೇಡಿ. ಹೆಚ್ಚಿನ ವಾದಗಳು ಮಕ್ಕಳು ಅಥವಾ ಹಣಕ್ಕೆ ಸಂಬಂಧಿಸಿವೆ. ಆದಷ್ಟು ಜಗಳವಾಡುವುದನ್ನು ಬಿಡಿ. ನೀವು ಮಾತನಾಡುವಾಗ ಬುದ್ಧಿವಂತ ಪದಗಳನ್ನು ಬಳಸುವುದು ಉತ್ತಮ.
ವಿಧಾನವಾಗಿದೆ. ನಿಮ್ಮ ಹೆಂಡತಿಯೊಂದಿಗೆ ಮಾತನಾಡುವಾಗ ನೀವು ಏನು ಹೇಳುತ್ತಿದ್ದೀರಿ ಎಂಬುದು ಹೆಚ್ಚು ಮುಖ್ಯವಾಗಿದೆ. ನಿಮ್ಮ ಹೆಂಡತಿಯ ವ್ಯಕ್ತಿತ್ವದ ಪ್ರತಿಯೊಂದು ಅಂಶವನ್ನು ನೀವು ಅರ್ಥ ಮಾಡಿಕೊಳ್ಳಲು ಪ್ರಾರಂಭಿಸುತ್ತೀರಿ. ಆತ್ಮ ಸಾಕ್ಷಾತ್ಕಾರವನ್ನು ಪಡೆದ ನಂತರ ನೀವು ಪ್ರಯತ್ನವನ್ನು ಮಾಡಿದರೆ ನೀವು ಅವಳ ವ್ಯಕ್ತಿತ್ವವನ್ನು ಸುಲಭವಾಗಿ ಗುರುತಿಸಬಹುದು. ಒಮ್ಮೆ ನೀವು ಇದನ್ನು ಮಾಡಿದರೆ ಯಾವುದೇ ಪರಿಸ್ಥಿತಿಯನ್ನು ಪ್ರೀತಿಯಿಂದ ನಿಭಾಯಿಸಲು ಸುಲಭವಾಗುತ್ತದೆ. ಈ ಸಲಹೆಗಳನ್ನು ಪಾಲಿಸಿ ನಿಮ್ಮ ಜೀವನವನ್ನು ಸುಖಮಯವಾಗಿಸಿಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹಿಂದಿನ ವಿಡಿಯೋಗಳನ್ನೆಲ್ಲ ಒಂದು ಸ್ವಲ್ಪ ನೋಡ್ತಾ ಇರಿ. ಮತ್ತೆ ಸಿಗೋಣ. ನಮಸ್ಕಾರ.